ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಹನುಮಂತನು ಇನ್ನೂ ಇತರ ಪ್ರದೇಶಗಳನ್ನು ಹುಡುಕುವುದಕ್ಕೆ ಹೋದುದು ಎಂಬ ನಲವತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ವಾನರರೆಲ್ಲರೂ ಕುಂದಿದ ಮನಸ್ಸುಳ್ಳವರಾಗಿ ಏನೂ ತೋರದೆ ಮರದ ಕೆಳಗೆ ಕುಳಿತಿರಲು ಪ್ರಾಜ್ಞನಾದ ಅಂಗದನು ಅಲ್ಲಲ್ಲಿ ತಾನು ಸುತ್ತಿ ಬಂದ ಬಳಲಿಕೆಯನ್ನು ಆರಿಸಿಕೊಂಡು ಆಮೇಲೆ ಅಲ್ಲಿದ್ದ ವಾನರರನ್ನು ಕುರಿತು, ಎಲೈ ವಾನರರೇ, ನಾವು ಇದುವರೆಗೆ ಎಷ್ಟೋ ಕಾಡುಗಳನ್ನು, ಬೆಟ್ಟಗಳನ್ನು, ನದಿಗಳನ್ನು, ದುರ್ಗಗಳನ್ನು, ಮಹಾರಣ್ಯಗಳನ್ನು, ಗುಹೆಗಳನ್ನು ಸುತ್ತಿ ಸುತ್ತಿ ಹುಡುಕಿದೆವು. ಸೀತೆಯನ್ನು ಕಾಣಲಿಲ್ಲ. ದೇವಕನ್ಯೆಯಂತಿದ್ದ ಸೀತೆಯನ್ನು ಕದ್ದೊಯ್ದ ರಾಕ್ಷಸನಾದರೂ ಸಿಕ್ಕಲಿಲ್ಲ. ಕಾಲವಾದರೂ ಬಹಳವಾಗಿ ಕಳೆದು ಹೋಯಿತು. ನಮ್ಮ ರಾಜನಾದ ಸುಗ್ರೀವನು ಅತಿ ತೀಕ್ಷ್ಣವಾಗಿ ದಂಡಿಸುವನು. ಆದುದರಿಂದ ಈಗಲೂ ನಾವು ಉಪೇಕ್ಷೆ ಮಾಡಬಾರದು. ತಿರುಗಿ ನಾವೆಲ್ಲರೂ ಸೇರಿ ಅಲ್ಲಲ್ಲಿ ಹುಡುಕಿ ಬರಬೇಕು. ನೀವೆಲ್ಲರೂ ಸೋಮಾರಿತನವನ್ನು ಬಿಟ್ಟು ಧೈರ್ಯಗೆಡದೆ ಮುಂದಿನ ಕೆಲಸವನ್ನು ನೋಡಬೇಕು. ನಿದ್ರೆ ಮಾಡುವುದಕ್ಕೆ ಇದು ಸಮಯವಲ್ಲ. ಹೇಗಾದರೂ ಸೀತೆಯನ್ನು ಕಂಡುಹಿಡಿಯುವ ಪ್ರಯತ್ನವನ್ನು ಮಾಡಬೇಕು. ಕಾರ್ಯವನ್ನು ಮಾಡುತ್ತಿದ್ದರೆ ಅವಶ್ಯವಾಗಿ ಅದರ ಪ್ರತಿಫಲವು ಲಭಿಸದೇ ಇರಲಾರದು. ಉತ್ಸಾಹವು, ಸಾಹಸವು, ಧೈರ್ಯವು ಈ ಮೂರು ಕಾರ್ಯಸಿದ್ಧಿಗೆ ಮುಖ್ಯ ಕಾರಣಗಳೆಂದು ಹೇಳುವರಾದುದರಿಂದ ನಾನು ನಿಮ್ಮನ್ನು ಎಚ್ಚರಿಸುತ್ತಿರುವೆನು. ಎಲೈ ವಾನರರೇ, ಈಗಲೂ ನೀವು ದುರ್ಗಮವಾದ ಅರಣ್ಯವನ್ನು ಚೆನ್ನಾಗಿ ಹುಡುಕಿರಿ. ನಿಮ್ಮ ಮನಸ್ಸಿನಲ್ಲಿರುವ ಖೇದವನ್ನು ಬಿಟ್ಟು ಬಿಡಿರಿ. ಮನಸ್ಸಿನಲ್ಲಿ ಕೊರಗುವುದರಿಂದ ಪ್ರಯೋಜನವಿಲ್ಲ. ಈಗ ನಿದ್ರೆ ಮಾಡುವುದು ನಮಗೆ ಯುಕ್ತವಲ್ಲ. ನಮ್ಮ ರಾಜನಾದ ಸುಗ್ರೀವನು ಬಹಳ ಕೋಪ ಸ್ವಭಾವವುಳ್ಳವನು, ತೀವ್ರವಾಗಿ ದಂಡಿಸತಕ್ಕವನು. ನಾವು ಯಾವಾಗಲೂ ಅವನ ರಾಜಾಜ್ಞೆಗೆ ಭಯಪಟ್ಟಿರಬೇಕಲ್ಲದೆ ಶ್ರೀರಾಮನು ಕೂಡ ಮಹಾಪ್ರಭಾವವುಳ್ಳವನಾದುದರಿಂದ ಅವನಿಗೂ ನಾವು ಹೆದರಿ ನಡೆಯಬೇಕು. ನಿಮ್ಮ ಹಿತವನ್ನು ಕೋರಿಯೇ ನಾನು ಹೀಗೆ ಹೇಳುವೆನು. ಇದು ನಿಮಗೂ ಸಮ್ಮತವಾಗಿದ್ದರೆ ಮೊದಲು ಆ ಕೆಲಸವನ್ನು ಮಾಡಿರಿ. ಹಾಗಿಲ್ಲದೆ ನಮ್ಮೆಲ್ಲರಿಗೂ ಹಿತವಾಗುವಂತೆ ನಿಮಗೆ ಕಾಲೋಚಿತವಾದ ಬೇರೆ ಉಪಾಯವೇನಾದರೂ ತೋರಿಬಂದರೆ ಅವನ್ನಾದರೂ ಸೂಚಿಸಿರಿ ಎಂದನು. ಅಂಗದನು ಹೇಳಿದ ಆ ಮಾತನ್ನು ಕೇಳಿ ಗಂಧಮಾದನನೆಂಬ ವಾನರ ವೀರನೊಬ್ಬನು ದಾಹದಿಂದಲೂ ಶ್ರಮದಿಂದಲೂ ಅಸ್ಪಷ್ಟವಾದ ಮಾತಿನಿಂದ ಸಮಸ್ತ ವಾನರನ್ನು ನೋಡಿ, ಎಲೈ ವಾನರರೇ, ಈ ಅಂಗದನು ಹೇಳಿದ ಮಾತು ಯುಕ್ತವಾಗಿಯೇ ಇರುವುದು. ಇವನು ಹೇಳಿದಂತೆ ನಡೆಸುವುದರಿಂದ ನಮ್ಮೆಲ್ಲರಿಗೆ ಹಿತವೂ ಅನುಕೂಲವೂ ಉಂಟಾಗುವುದರಲ್ಲಿ ಸಂದೇಹವಿಲ್ಲ.
ಅವನು ಹೇಳಿದಂತೆಯೇ ನಾವು ಇಲ್ಲಿನ ಪರ್ವತಗಳಲ್ಲಿಯೂ ಗುಹೆಗಳಲ್ಲಿಯೂ ಬಿಲಗಳಲ್ಲಿಯೂ ನಿರ್ಜನವಾದ ಕಾಡಿನಲ್ಲಿಯೂ ಮತ್ತೊಂದಾವರ್ತಿ ಹುಡುಕಿ ಬನ್ನಿರಿ. ಗಿರಿ ನದಿಗಳಲ್ಲಿಯೂ ಚೆನ್ನಾಗಿ ನೋಡಿ ಬನ್ನಿರಿ. ಮಹಾತ್ಮನಾದ ಸುಗ್ರೀವನು ನಿಯಮಿಸಿರುವಂತೆಯೇ ನೀವೆಲ್ಲರೂ ಇಲ್ಲಿನ ವನವನ್ನು ಗಿರಿದುರ್ಗಗಳನ್ನು ಒಳಹೊಕ್ಕು ನೋಡಿ ಬನ್ನಿರಿ ಎಂದನು. ಈ ಮಾತನ್ನು ಕೇಳಿದೊಡನೆ ಮಹಾಬಲಾಢ್ಯರಾದ ಆ ವಾನರೆಲ್ಲರೂ ಪುನಃ ಮೇಲಕ್ಕೆದ್ದು ಆ ದಕ್ಷಿಣ ದಿಕ್ಕಿನಲ್ಲಿರುವ ವಿಂಧ್ಯಾರಣ್ಯಗಳನ್ನು ಪುನಃ ಹುಡುಕಲಾರಂಭಿಸಿದರು. ಹೀಗೆ ವಾನರರು ಸೀತಾನ್ವೇಷಣದಲ್ಲಿ ಆತುರವುಳ್ಳವರಾಗಿ ಅಲ್ಲಲ್ಲಿ ಸುತ್ತಿ ಬರುವಾಗ ಮುಂದೆ ಶರತ್ಕಾಲದ ಮೇಘದಂತೆ ಬಿಳುಪಾಗಿಯೂ ಕಾಂತಿಯುಳ್ಳದ್ದಾಗಿಯೂ ಇದ್ದ ರಜತಮಯವಾದ ಒಂದು ಪರ್ವತ ಭಾಗವನ್ನೇರಿದರು. ಅಲ್ಲಿ ಮನೋಹರವಾದ ಕೋದ್ರವನವನ್ನು, ಏಳೆಲೆ ಬಾಳೆಯ ತೋಟಗಳನ್ನು ನೋಡಿ ಅಲ್ಲಿ ಸೀತೆಯನ್ನು ಹುಡುಕುತ್ತಿದ್ದರು. ಹೀಗೆ ಸುತ್ತುವುದರಿಂದ ಆ ವಾನರರೆಲ್ಲರೂ ಬಹಳ ಬಳಲಿಕೆಯನ್ನು ಹೊಂದಿದವರಾಗಿದ್ದರು. ಅದನ್ನು ಸ್ವಲ್ಪವೂ ಲಕ್ಷ್ಯಕ್ಕೆ ತಾರದೆ ಆ ಬೆಟ್ಟದ ತುದಿಗೇರಿ ಅಲ್ಲಿಯೂ ರಾಮನ ಪ್ರಿಯಪತ್ನಿಯಾದ ಸೀತೆಯನ್ನು ಕಾಣದೆ ಹೋದರು. ಹೀಗೆ ಆ ಪರ್ವತ ಪ್ರಾಂತ್ಯಗಳೆಲ್ಲವನ್ನೂ ಸುತ್ತಿ ಸಮಸ್ತ ಗುಹೆಗಳಲ್ಲಿಯೂ ಹುಡುಕಿ ನೋಡಿ ಎಲ್ಲಿಯೂ ಆ ಸೀತೆಯು ಸಿಕ್ಕದುದರಿಂದ ನಿರಾಶರಾಗಿ ಕೆಳಗಿಳಿದರು. ಈ ಸಂಚಾರ ಶ್ರಮದಿಂದ ಅವರೆಲ್ಲರಿಗೂ ಪ್ರಜ್ಞೆ ತಪ್ಪಿದಂತಾಯಿತು. ಅಲ್ಲಲ್ಲಿ ವಿಶ್ರಾಂತಿಗಾಗಿ ನಿಂತು ನಿಂತು ಕೆಳಗಿಳಿದು ಬರುತ್ತಾ ಕೊನೆಗೆ ಒಂದು ಮರದ ಕೆಳಗೆ ಸೇರಿದರು. ಅಲ್ಲಿ ತಮ್ಮ ಬಳಲಿಕೆಯನ್ನು ತೀರಿಸಿಕೊಂಡು ತಿರುಗಿ ಆ ದಕ್ಷಿಣಾಭಿಮುಖವಾಗಿಯೇ ಹೊರಟು ಸೀತೆಯನ್ನು ಹುಡುಕುತ್ತಿದ್ದರು. ಹನುಮಂತನೇ ಮೊದಲಾದ ಸಮಸ್ತ ವಾನರರು ಹೀಗೆ ಸೀತಾನ್ವೇಷಣಾರ್ಥವಾಗಿ ಹೊರಟು ಆ ವಿಂಧ್ಯ ಪರ್ವತದ ಬುಡದಿಂದ ಕೊನೆಯವರೆಗೂ ಸಮಸ್ತ ಪ್ರದೇಶಗಳನ್ನು ಸುತ್ತಿ ಸುತ್ತಿ ಬರುತ್ತಿದ್ದರು. ಇಲ್ಲಿಗೆ ನಲವತ್ತೊಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.